ಅಕ್ಬರ್ ಮತ್ತು ಬೀರಬಲ್ ಕನ್ನಡ ಕಥೆಗಳು. ಒಂದು ದಿನ ಅಕಬರ್ನ ದರ್ಬಾರಿನಲ್ಲಿ ಮಹಾರಾಜನು ತನ್ನ ಮಂತ್ರಿಗಳನ್ನು ನೋಡಿ ಪ್ರಶ್ನೆ ಹಾಕಿದರು. ಈ ಜಗತ್ತಿನಲ್ಲಿ ಅತ್ಯಂತ ಶಕ್ತಿಶಾಲಿ ಯಾರು? ಒಬ್ಬ ಮಂತ್ರಿ ಮುಂದೆ ಬಂದು ಹೇಳಿದರು, ಮಹಾರಾಜ, ಕತ್ತಿಯೇ ಶಕ್ತಿ. ಅದು ಎಲ್ಲವನ್ನೂ ಗೆಲ್ಲುತ್ತದೆ. ಮತ್ತೊಬ್ಬ ಮಂತ್ರಿ ಹೇಳಿದ, ಹಣವೇ ಶಕ್ತಿ. ಹಣದಿಂದ ಎಲ್ಲವನ್ನೂ ಕೊಂಡುಕೊಳ್ಳಬಹುದು. ಇನ್ನೊಬ್ಬರು ಮಂತ್ರಿ ಹೇಳಿದರು, ನನ್ನ ಅಭಿಪ್ರಾಯದಲ್ಲಿ ರಾಜ್ಯವೇ ದೊಡ್ಡದು. ರಾಜ್ಯವಿಲ್ಲದೆ ರಾಜನಿಗೂ ಅರ್ಥವಿಲ್ಲ. ಮತ್ತೊಬ್ಬ ಮಂತ್ರಿ ಸೇನೆಯತ್ತ ತೋರಿಸಿ ಹೇಳಿದ, ಮಹಾರಾಜ, ದೊಡ್ಡ ಸೇನೆಯ ಶಕ್ತಿಗಿಂತ ಬೇರೆಯದು ಇಲ್ಲ. ಕೊನೆಗೆ ಅಕಬರ್ ಬೀರ್ಬಲ್ನತ್ತ ತಿರುಗಿ ಕೇಳಿದರು, ಹಾಗಾದರೆ ನಿನ್ನ ಅಭಿಪ್ರಾಯ ಏನು ಬೀರ್ಬಲ್? ಬೀರ್ಬಲ್ ನಗುತ್ತಾ ಉತ್ತರಿಸಿದರು, ಮಹಾರಾಜ, ಈ ಜಗತ್ತಿನಲ್ಲಿ ಸತ್ಯವೇ ಅತ್ಯಂತ ಶಕ್ತಿಶಾಲಿ. ಅಕಬರ್ ಆಶ್ಚರ್ಯಗೊಂಡು ಕೇಳಿದರು, ಸತ್ಯಕ್ಕಿಂತ ಶಕ್ತಿಶಾಲಿ ಸೇನೆಯೂ ಇದೆ, ಕತ್ತಿಯೂ ಇದೆ, ಹಣವೂ ಇದೆ. ಹೀಗಿರಲು ನೀನು ಏಕೆ ಸತ್ಯವೆಂದು ಹೇಳುತ್ತೀಯಾ? ಬೀರ್ಬಲ್ ಬುದ್ಧಿವಂತವಾಗಿ ಹೇಳಿದರು, ಮಹಾರಾಜ, ಸೇನೆ ಸುಳ್ಳಿಗಾಗಿ ಹೋರಾಡಿದರೆ ಅದು ಸೋಲುತ್ತದೆ. ಕತ್ತಿ ಸುಳ್ಳನ್ನು ರಕ್ಷಿಸಿದರೆ ಅದು ಮುರಿಯುತ್ತದೆ. ಹಣ ಸುಳ್ಳಿಗೆ ಬೆಂಬಲವಾದರೆ ಅದು ಉಳಿಯುವುದಿಲ್ಲ, ಆದರೆ ಸತ್ಯ ಯಾವ ಕಾಲದಲ್ಲೂ ಗೆಲ್ಲುತ್ತದೆ. ಅಕಬರ್ ತಲೆಯಾಡಿಸಿ ಘೋಷಿಸಿದರು, ಹೌದು, ನಿಜವಾಗಿಯೂ ಸತ್ಯಕ್ಕಿಂತ ಶಕ್ತಿಶಾಲಿ ಯಾರೂ ಇಲ್ಲ. ಎಲ್ಲರೂ ಬೀರ್ಬಲ್ನ ಮಾತಿಗೆ ಮೆಚ್ಚಿದರು. Moral of the story: ಸತ್ಯಕ್ಕಿಂತ ದೊಡ್ಡದು ಮತ್ತಾವುದೂ ಇಲ್ಲ. ಸತ್ಯ ಯಾವಾಗಲೂ ಜಯಿಸುತ್ತದೆ.